ರೀ, ನಾವೇನೋ ಬಡತನದಲ್ಲೇ ಜೀವನ ಕಳೆದ್ಬಿಟ್ವಿ, ಆದ್ರೆ ನಮ್ಮ ಮಗಳಿಗೆ ಹಾಗಾಗ್ಬಾರ್ದು. ನಾವು ಅವಳಿಗೆ ಶ್ರೀಮಂತ ಮನೆತನನೇ ನೋಡಿ ಮದುವೆ ಮಾಡಬೇಕು. ನಮ್ಮ ಥರ ನಮ್ಮ ಮಗಳಿಗೆ ಪೈಸೆ ಪೈಸೆಗೂ ಒದ್ದಾಡೋ ಪರಿಸ್ಥಿತಿ ಆಗ್ಬಾರ್ದು.
ನೀನು ಸರಿಯಾಗೇ ಹೇಳ್ತಾ ಇದೀಯ. ಸರಿ, ನೋಡೋಣ ಏನಾಗುತ್ತೋ.
ಈ ಕಡೆ ಅಂಕಿತಾ ಅವಳ ಆಫೀಸ್ನಲ್ಲಿ ಕೆಲಸ ಮಾಡೋ ಒಬ್ಬ ಹುಡುಗನ ಪ್ರೀತಿಸ್ತಾ ಇರ್ತಾಳೆ. ಈ ವಿಷಯ ಅವಳ ತಂದೆ ತಾಯಿಗೆ ಗೊತ್ತಿರಲ್ಲ. ವಿಜಯ್, ಅಪ್ಪ ಅಮ್ಮನ್ಗೆ ನಮ್ಮಿಬ್ಬರು ವಿಷಯನ ಹೇಗೆ ಹೇಳೋದು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ.
ನೀನು ಓಕೆ ಅನ್ನೋದಾದರೆ ನಾನು ನಿನ್ನ ತಂದೆ ತಾಯಿ ಹತ್ರ ಮಾತಾಡ್ಲಾ?
ಬೇಡ ಬೇಡ ವಿಜಯ್, ನೀನ್ ಮಾತ್ರ ಏನು ಮಾತಾಡ್ಬೇಡ. ನಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನಮ್ಮಪ್ಪ ಅಮ್ಮನ್ಗೆ ನನ್ನನ್ನು ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡಬೇಕು ಅಂತ ಆಸೆ. ಬಡತನದಲ್ಲಿ ಅವ್ರು ಅನುಭವಿಸಿರೋ ಕಷ್ಟನ ನಾನು ಅನುಭವಿಸಬಾರ್ದು ಅನ್ನೋದು ಅವ್ರ ಉದ್ದೇಶ. ನಾನು ಚಿಕ್ಕವಳಿದ್ದಾಗಂತೂ ನಮ್ಮನೇಲಿ ಒಂದು ಹೊತ್ತು ಊಟಕ್ಕೂ ಕಷ್ಟ ಇತ್ತು. ದಿನದಲ್ಲಿ ಒಂದೇ ಹೊತ್ತು ಊಟ ಮಾಡಿ ನಾವು ಕಾಲ ಕಳೆದಿದ್ದೀವಿ.
ಅಂಕಿತಾ, ನಾನಂತೂ ನಿನಗೆ ದಿನಕ್ಕೆ ಒಂದೇ ಹೊತ್ತು ಊಟ ಮಾಡೋ ಪರಿಸ್ಥಿತಿ ಅಂತೂ ತರಲ್ಲ. ನಾವಿಬ್ರು ಮದುವೆ ಮಾಡಿಕೊಂಡು ಚೆನ್ನಾಗಿ ಬಾಳಿ ಬದುಕಬಹುದು.
ಬರೀ ಊಟ ತಿಂಡಿ ವಿಷಯ ಅಷ್ಟೇ ಅಲ್ಲ ವಿಜಯ್, ಇನ್ನು ತುಂಬಾ ವಿಷಯಗಳಿದೆ. ಈಗ ನೋಡು, ನೀವಿರೋದು ಬಾಡಿಗೆ ಮನೇಲಿ, ನಿಮ್ದು ಒಂದು ಸ್ವಂತ ಮನೆ ಕೂಡ ಇಲ್ಲ. ಇದೆಲ್ಲದ್ರಿಂದ ನನಗೆ ಯಾವ ಬೇಸರನೂ ಇಲ್ಲ. ನಿಮ್ಮ ಮನೇಲಿ ಹಾಗಿರ್ಬೇಕಿತ್ತು ಹೀಗಿರ್ಬೇಕಿತ್ತು ಅಂತ ನನಗೆ ಯಾವ ಎಕ್ಸ್ಪೆಕ್ಟೇಷನ್ಸು ಇಲ್ಲ. ಆದ್ರೆ ನನ್ನ ತಂದೆ ತಾಯಿಗೆ ಅದೆಲ್ಲ ಇರುತ್ತಲ್ವಾ? ಹೀಗಿರ್ಬೇಕಿದ್ರೆ ಏನ್ ಮಾಡ್ಲಿ ಹೇಳು?
ಅಂಕಿತಾ, ನೀನು ಈ ವಿಷಯದ ಬಗ್ಗೆ ಅತಿ ತಲೆ ಕೆಡಿಸ್ಕೋಬೇಡ. ನೋಡೋಣ, ನಾನು ಏನಾದರೂ ಮಾಡ್ತೀನಿ.
ಅಂಕಿತಾ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾಳೆ. ಅಂಕಿತಾಗೂ ವಿಜಯ್ನ ಮದುವೆ ಆಗ್ಬೇಕು ಅಂತ ತುಂಬಾ ಆಸೆ ಇರುತ್ತೆ. ಆದ್ರೆ ಅವಳಿಗೆ ಇದಕ್ಕೆ ತನ್ನ ತಂದೆ ತಾಯಿ ಒಪ್ಪಲ್ಲ ಅನ್ನೋದು ಗೊತ್ತಿರುತ್ತೆ. ಇದರಿಂದಾಗಿ ಅವಳು ತುಂಬಾನೇ ಬೇಜಾರಾಗಿರ್ತಾಳೆ. ಅಂಕಿತಾ ತಂದೆ ತಾಯಿ ಅವಳಿಗೋಸ್ಕರ ಒಬ್ಬ ಒಳ್ಳೆ ಹುಡುಗನ ಹುಡುಕಾಟ ಅಂತೂ ಶುರು ಮಾಡಿರ್ತಾರೆ. ಅಂಕಿತಾ, ಈ ಹುಡುಗನ ಫೋಟೋ ನೋಡು. ಹುಡುಗ ನೋಡೋಕೆ ಎಷ್ಟು ಲಕ್ಷಣವಾಗಿದ್ದಾನಲ್ಲ. ಹುಡುಗ ಬರೀ ನೋಡೋಕ್ಕಷ್ಟೇ ಚೆನ್ನಾಗಿರೋದಲ್ಲ, ಅಷ್ಟೇ ಶ್ರೀಮಂತ ಕೂಡ. ಅಮ್ಮ, ಅವ್ರ ಬಗ್ಗೆ ನಮಗೆ ಏನು ಗೊತ್ತಿರಲ್ಲ, ಏನಿಲ್ಲ. ಬರೀ ಒಂದು ಫೋಟೋ ನೋಡಿ, ಒಂದ್ಸಲ ಮುಖ ನೋಡಿ ಹೇಗಮ್ಮ ಮದುವೆ ಆಗೋದು? ಆ ಥರ ಎಲ್ಲ ಏನೂ ಇಲ್ಲ. ಮದುವೆ ಆದ್ಮೇಲೆ ಎಲ್ಲ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ಈ ಹುಡುಗನ್ ಶ್ರೀಮಂತಿಕೆಗೆ, ಅವನ ಹತ್ರ ಇರೋ ದುಡ್ಡಿಗೆ ನೀನು ರಾಣಿ ರಾಣಿ ಥರ ಇರ್ತೀಯ, ಖುಷಿಯಾಗಿರ್ತೀಯ, ನೋಡ್ತಾ ಇರು. ಅಂಕಿತಾ, ನಾನು ಯಾಕೆ ಹೇಳ್ತೀನಿ ಅಂತ ನೀನು ಅರ್ಥ ಮಾಡ್ಕೊಮ್ಮ. ನಮ್ಮ ಥರ ಪೈಸೆ ಪೈಸೆಗೂ ಒದ್ದಾಡೋ ಪರಿಸ್ಥಿತಿ ನಿನಗಾಗಬಾರ್ದು, ನೀನು ಚೆನ್ನಾಗಿರ್ಬೇಕು ಅಂತಾನೆ ಹೇಳ್ತಾ ಇರೋದು. ಅಮ್ಮ, ಅವ್ರ ಶ್ರೀಮಂತಿಗೆ ಹಣ ಆಸ್ತಿನ ಬಿಟ್ಟು ಆ ಹುಡ್ಗನ ಬಗ್ಗೆ ಮತ್ತಿನ್ನೇನು ತಿಳ್ಕೊಂಡಿದ್ದೀರಾ? ಅಂದರೆ ಆ ಹುಡ್ಗನ ಗುಣ ಸ್ವಭಾವ ಹೇಗೆ, ಮನೇಲಿ ಯಾರ್ಯಾರು ಇರ್ತಾರೆ, ಅವರೆಲ್ಲರೂ ಹೇಗೆ ಅನ್ನೋದನ್ನೇನಾದರೂ ತಿಳ್ಕೊಂಡಿದ್ದೀರಾ? ಅಂಕಿತಾ, ದುಡ್ಡಿನ ಮುಂದೆ ಯಾವುದು ಲೆಕ್ಕಕ್ಕೆ ಬರಲ್ಲಮ್ಮ, ಅರ್ಥ ಮಾಡ್ಕೋ. ಇದಕ್ಕಿಂತ ಜಾಸ್ತಿ ನಿನಗೆ ಹೇಗೆ ಹೇಳಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಾನು ಏನು ಹೇಳ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿನಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಥರ ಮನಸ್ಥಿತಿ ಇರೋ ಅಪ್ಪ ಅಮ್ಮನ ಹತ್ರ ವಿಜಯ್ ಬಗ್ಗೆ ನಾನು ಹೇಗೆ ಮಾತಾಡಲಿ? ಯಾಕೆಂದ್ರೆ ಅಪ್ಪ ಅಮ್ಮಂಗೆ ಬೇಕಾಗಿರೋ ಹಾಗೆ ವಿಜಯ್ ಶ್ರೀಮಂತ ಅಲ್ಲ. ಛೇ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನನಗೆ ಚೆನ್ನಾಗಿ ಗೊತ್ತು, ನಾನು ವಿಜಯ್ ಬಗ್ಗೆ ಮಾತಾಡಿದ್ರು ಅಪ್ಪ ಅಮ್ಮ ಖಂಡಿತ ಒಪ್ಪಲ್ಲ. ಅಪ್ಪ ಅಮ್ಮನ್ ಬಿಟ್ಟು ಓಡ್ ಹೋಗಿ ಮದುವೆ ಮಾಡ್ಕೊಳ್ಳೋದು ಇಂಥದ್ದೆಲ್ಲ ನನ್ನಿಂದ ಅಂತೂ ಸಾಧ್ಯ ಇಲ್ಲ.
ಈಗ ಬೇರೆ ದಾರಿನೇ ಇಲ್ಲ. ಅಪ್ಪ ಅಮ್ಮ ಹೇಳ್ದಾಗ ನಾನು ಕೇಳಲೇಬೇಕು. ಇದ್ರ ಬಗ್ಗೆ ವಿಜಯ್ ಹತ್ರ ಮಾತಾಡಿ ಅವನನ್ನು ಒಪ್ಪಿಸ್ಲೇಬೇಕು. ಅಂಕಿತಾ ಸಮಯ ನೋಡ್ಕೊಂಡು ವಿಜಯ್ ಹತ್ರ ಈ ವಿಷಯದ ಬಗ್ಗೆ ಮಾತಾಡಿ ಅವನನ್ನು ಒಪ್ಪಿಸ್ತಾಳೆ. ಸ್ವಲ್ಪ ಸಮಯದಲ್ಲೇ ಅಂಕಿತಾ ಮದುವೆ ಅವಳ ತಂದೆ ತಾಯಿ ಇಷ್ಟಪಟ್ಟ ಹಾಗೆ ಒಬ್ಬ ಶ್ರೀಮಂತ ಹುಡುಗನ ಜೊತೆ ನಡೆಯುತ್ತೆ. ಇದರಿಂದಾಗಿ ಅಂಕಿತಾ ತಂದೆ ತಾಯಿ ಅಂತೂ ತುಂಬಾ ಖುಷಿ ಆಗ್ತಾರೆ. ರೀ, ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ಸಮಾಧಾನ ಆಗಿದ್ದೀನಿ. ನಮ್ಮ ಮಗಳು ಇನ್ಮೇಲೆ ಗಂಡನ ಮನೆಯಲ್ಲಿ ಖುಷಿಯಾಗಿರ್ತಾಳೆ, ಅವಳಿಗೆ ಯಾವುದಕ್ಕೂ ಕೊರತೆ ಇರಲ್ಲ. ಈ ಕಡೆ ಗಂಡನ ಮನೇಲಿ ಅಂಕಿತಾಳ ಹೊಸ ಜೀವನ ಶುರುವಾಗತ್ತೆ. ಮದುವೆ ಆಗಿದ್ದಿನ ರಾತ್ರಿನೇ ಅಂಕಿತಾ ಗಂಡ ಅರವಿಂದ್ ಅವಳ ಹತ್ರ ಹೇಳ್ತಾನೆ,
ಅಂಕಿತಾ, ಈ ಮದುವೆ ಶಾಸ್ತ್ರ ಸಂಪ್ರದಾಯ ಅಂತಲೇ ನನಗೀಗಾಗಲೇ ತುಂಬ ಟೈಮ್ ವೇಸ್ಟ್ ಆಗಿಬಿಟ್ಟಿದೆ. ಇವ್ರು ಈ ಶಾಸ್ತ್ರಗಳು ಎಷ್ಟು ಮಾಡಿದ್ರೂ ಮುಗಿಯಲ್ಲ. ಇನ್ನೂ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಮನೇಲೇ ಕೂತ್ಕೊಳ್ಳೋಕ್ಕೆ ನನಗಂತೂ ಆಗಲ್ಲ. ನನಗೀಗ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಹಾಗಾಗಿ ನಾನು ಹೊರಗಡೆ ಹೋಗ್ತಾ ಇದ್ದೀನಿ.
ಏನು ಈಗ್ಲಾ? ಇವತ್ತಾನೇ ನಮ್ಮ ಮದುವೆ ಆಗಿದೆ, ಅದು ಇಷ್ಟೊತ್ತಲ್ಲಿ ಮೀಟಿಂಗ್ ಅಂತ ಹೇಳ್ತಾ ಇದ್ದೀರಾ? ಹೋಗ್ಲೇಬೇಕಾ?
ಹೌದು, ನಾನು ಈಗಲೇ ಹೋಗಬೇಕು, ಹೋಗಲೇಬೇಕು. ಇದರಿಂದ ನಿನಗೇನಾದರೂ ತೊಂದರೆನಾ?
ಇಲ್ಲ, ಹೋಗ್ ಬನ್ನಿ. ಅರವಿಂದ್ ಮಾತನ್ನ ಕೇಳಿ ಅಂಕಿತಾಗೆ ಏನೋ ಒಂಥರ ಅನ್ಸುತ್ತೆ, ಆದ್ರೂ ಸುಮ್ಮನೆ ಆಗ್ತಾಳೆ. ಅಂಕಿತಾ, ಇಲ್ಲಿ ಯಾವ್ದಾದ್ರೂ ಒಳ್ಳೆ ಬಟ್ಟೆ ತಂದಿದ್ಯಾ? ಬರ್ಬೇಕಿದ್ರೆ ಒಂದ್ಸಲ ನಾನು ನೋಡ್ತೀನಿ, ನಿನ್ ಬ್ಯಾಗ್ ಓಪನ್ ಮಾಡು. ನಾಲ್ಕು ಜನರ ಎದುರಿಗೆ ಹಾಕೊಳ್ಳೋಕೆ ಲಾಯಕ್ಕಾಗಿರೋ ಅಂತ ಯಾವ್ದಾದ್ರೂ ಬಟ್ಟೆ ಇದೆಯಾ ಅಂತ ನಾನೊಂದ್ಸಲ ನೋಡ್ಬೇಕು, ಅದಕ್ಕೆ. ಹ್ಮ್ ಸರಿ ಅತ್ತೆ. ಬೇಡ ಬೇಡ ಬಿಡಮ್ಮ, ಬ್ಯಾಗ್ ಏನ್ ತೆಗಿಯಕ್ ಹೋಗ್ಬೇಡ. ನೀನ್ ಈ ಕಡಿಮೆ ರೇಟಿನ ಬ್ಯಾಗ್ ನೋಡ್ತಾ ಇದ್ರೇನೆ ಅದ್ರೊಳಗಿರೋ ವಸ್ತುಗಳು ಇನ್ ಎಷ್ಟು ರೇಟಿಂದ ಆಗಿರ್ಬೋದು, ಯಾವ ಥರ ಇರ್ಬೋದು ಅಂತ ನನಗೆ ಗೊತ್ತಾಗುತ್ತೆ. ಅಂಕಿತಾಗೆ ತುಂಬಾನೇ ಬೇಜಾರಾಗುತ್ತೆ. ಆದ್ರೆ ಅವಳು ಏನು ಮಾತಾಡದೆ ಸುಮ್ಮನೆ ಇರ್ತಾಳೆ. ಮೊದಲು ನಿನಗೆ ಶಾಪಿಂಗ್ ಮಾಡಿಸ್ಬೇಕು, ನಾಲ್ಕು ಜನರ ಎದುರಿಗೆ ಹಾಕೊಂಡು ಹೋಗೋ ಅಂತ ಒಳ್ಳೆ ಬಟ್ಟೆ ಒಂದು ಇರಲ್ಲ ನಿನ್ನ ಹತ್ರ ಅಂತ ನನಗೆ ಗೊತ್ತು. ಸಾಯಂಕಾಲ ಪಾರ್ಟಿ ಬೇರೆ ಇದೆ, ಒಂದು ಕೆಲಸ ಮಾಡ್ತೀನಿ, ನನ್ನ ಮಗಂದು ಕ್ರೆಡಿಟ್ ಕಾರ್ಡ್ ಕೊಡ್ತೀನಿ ನಿನಗೆ, ಹೋಗಿ ಚೆನ್ನಾಗಿರೋ ಬಟ್ಟೆಗಳನ್ನು ತಗೊಂಡ್ ಬಾ. ಏನು ಕ್ರೆಡಿಟ್ ಕಾರ್ಡಾ? ನನಗೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದು ಗೊತ್ತಿಲ್ಲ ಅತ್ತೆ. ಏನು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದು ಗೊತ್ತಿಲ್ಲ? ಅಯ್ಯೋ ದೇವ್ರೇ. ಪರವಾಗಿಲ್ಲ ಬಿಡಿ ಅತ್ತೆ, ಸಾಯಂಕಾಲ ಇವರು ಮನೆಗೆ ಬರ್ತಾರಲ್ಲ, ಅವಾಗ ನಾವಿಬ್ರು ಒಟ್ಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ಅರವಿಂದ್ ಬರೋದಿಲ್ಲ, ಅವ್ನು ತುಂಬಾ ಬ್ಯುಸಿ ಇದ್ದಾನೆ. ಅವ್ನ ಮೀಟಿಂಗ್ಗಳೆಲ್ಲ ಮುಗಿಯೋದು ಅದು ಎಷ್ಟು ಹೊತ್ತಾಗುತ್ತೋ ಗೊತ್ತಿಲ್ಲ. ಮತ್ತಿನ್ನೇನ್ ಮಾಡೋದು, ನಾನೇ ನಿನ್ ಜೊತೆ ಬರ್ತೀನಿ, ಇಬ್ರು ಹೋಗಿ ಏನೇನ್ ಬೇಕು ತಗೊಂಡ್ ಬರೋಣ. ಅಂಕಿತಾಗೆ ತುಂಬಾ ಬೇಜಾರಾಗುತ್ತೆ. ಅನಿವಾರ್ಯವಾಗಿ ಅವಳು ಅತ್ತೆ ಜೊತೆನೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ತಾಳೆ. ಸಾಯಂಕಾಲ ಪಾರ್ಟಿಲಿ ಅಂಕಿತಾ ಕಾಸ್ಟ್ಲಿ ಬಟ್ಟೆಗಳನ್ನ ಹಾಕೊಂಡು ಚೆನ್ನಾಗಿ ರೆಡಿ ಏನೋ ಆಗಿರ್ತಾಳೆ. ಆದ್ರೆ ಮನಸ್ಸಲ್ಲಿ ಅವಳಿಗೆ ಸ್ವಲ್ಪನೂ ಖುಷಿ ಇರಲ್ಲ. ಯಾಕಂದ್ರೆ ಅವಳು ಅರವಿಂದ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತಾಳೆ. ಛೇ, ಇವ್ರ ಮನೆಯಿಂದ ಹೋಗಿ ಎಷ್ಟು ಗಂಟೆಗಳಾಯ್ತೇನೋ, ನನಗೆ ಒಂದೇ ಒಂದು ಫೋನ್ ಮಾಡಿಲ್ಲ, ಒಂದು ಮೆಸೇಜ್ ಕೂಡ ಕಳಿಸಿಲ್ಲ. ಏನ್ ಮಾಡ್ಲಿ, ನಾನೇ ಒಂದು ಫೋನ್ ಮಾಡಿ ನೋಡ್ತೀನಿ. ಅಂಕಿತಾ ಅರವಿಂದ್ಗೆ ಫೋನ್ ಮಾಡಿದ್ರೆ ಅವನು ಅವಳ ಫೋನ್ ಕಾಲ್ನ ರಿಸೀವೇ ಮಾಡಲ್ಲ.
ಅಂಕಿತಾ ಬೆಳಿಗ್ಗೆ ಎದ್ದು ಬಂದು ನೋಡಿದಾಗ ಅರವಿಂದ್ ಅಲ್ಲೇ ಸೋಫಾ ಮೇಲೆ ಮಲಗಿರ್ತಾನೆ. ಅವನನ್ನ ನೋಡಿ ಅಂಕಿತಾಗೆ ತುಂಬಾ ಖುಷಿ ಆಗುತ್ತೆ. ಇವತ್ತಾದ್ರೂ ಗಂಡ ತನಗೋಸ್ಕರ ಸಮಯ ಕೊಡ್ತಾನೆ ಅಂತ ಅನ್ಕೋತಾಳೆ. ಪಾಪ ಎಷ್ಟೊತ್ತಿಗೆ ಬಂದು ಮಲಗಿದಾರೋ ಏನೋ, ಎಬ್ಸೋದ್ ಬೇಡ, ಇನ್ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ನನಗೆ ಅವ್ರನ್ನ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ. ಸ್ವಲ್ಪ ಹೊತ್ತಾದ್ಮೇಲೆ ಅರವಿಂದ್ ಎದ್ದೇಳ್ತಾನೆ. ಎದ್ದು ಫ್ರೆಶ್ ಆಗಕ್ಕೆ ಅಂತ ಹೋಗ್ತಾನೆ. ಫ್ರೆಶ್ ಆಗಿ ಬಂದವನೇ ತನ್ನ ಆಫೀಸ್ ಫೈಲ್ಸ್ ನ ಹಿಡ್ಕೊಂಡು ಕೂತ್ಕೊಳ್ತಾನೆ. ನೀವು ನಿನ್ನೆ ಪಾರ್ಟಿಗೆ ಬರ್ಲೇ ಇಲ್ಲ?
ಹ್ಞೂ ನನಗೆ ನಿನ್ನೆ ತುಂಬಾ ಕೆಲಸ ಇತ್ತು. ಕೋಟಿ ಗಟ್ಟಲೆದು ಡೀಲ್ ಕಂಪ್ಲೀಟ್ ಮಾಡೋದಿತ್ತು ನಿನ್ನೆ. ಅದಕ್ಕೆ ನನಗೆಲ್ಲೂ ಬರೋಕ್ಕೂ ಆಗಲಿಲ್ಲ, ಎಲ್ಲೂ ಬರೋ ಇಂಟ್ರೆಸ್ಟೂ ಇರಲಿಲ್ಲ. ನನಗಂತೂ ತುಂಬಾ ಸುಸ್ತಾಗ್ಬಿಟ್ಟಿದೆ. ಊಟ ಮಾಡಿ ಮತ್ತೆ ಮಲ್ಕೊಳ್ತೀನಿ.
ಅ- ಅಲ್ಲ, ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಇಬ್ರು ಒಂದ್ ಸ್ವಲ್ಪ ಹೊತ್ತು ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಮದ್ವೆ ಆದಾಗಿಂದ ಇಬ್ರು ಒಟ್ಟಿಗೆ ಎಲ್ಲೂ ಹೋಗೂ ಇಲ್ಲ, ಒಂದ್ ಸ್ವಲ್ಪ ಹೊತ್ತು ಸಮಯನೂ ಕಳೆದಿಲ್ಲ.
ನೀನು ಹೊರಗಡೆ ಹೋಗ್ಬೇಕಂದ್ರೆ ನಮ್ಮನೆ ಕೆಲಸದ ಹುಡುಗಿ ರೇಖಾ ಇದ್ದಾಳಲ್ಲ, ಅವಳನ್ನು ಕರ್ಕೊಂಡು ಹೋಗು. ಅವಳು ನಿನಗೆ ಏನು ಬೇಕು ಎಲ್ಲದನ್ನು ಶಾಪಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಳೆ. ಯಾಕಂದರೆ ಅವಳಿಗೆ ನಾವು ರೆಗ್ಯುಲರ್ ಆಗಿ ಎಲ್ಲೆಲ್ಲಿ ಶಾಪಿಂಗ್ ಮಾಡ್ತೀವಿ ಎಲ್ಲ ಶಾಪ್ಗಳ ಬಗ್ಗೆನೂ ಅವಳಿಗೆ ಗೊತ್ತು.
ರೀ, ಇಲ್ಲಿ ಶಾಪಿಂಗ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನನಗೆ ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳಿಬೇಕು ಅಂತ ಆಸೆ. ಅದಕ್ಕೆ ಒಟ್ಟಿಗೆ ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದ್ದು.
ನನ್ನ ಜೊತೆ ನೀನು ಟೈಮ್ ಕಳಿಯೋಕ್ಕೆ ನನ್ನ ಹತ್ರ ಟೈಮ್ ಆದರೂ ಎಲ್ಲಿದೆಯೇ? ನಾನು ಎಷ್ಟು ಬ್ಯುಸಿ ಇದ್ದೀನಿ ಅಂದರೆ ಬೇರೆಯವರಿಗೆಲ್ಲ ನನಗೆ ನಾನೇ ಟೈಮ್ ಕೊಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ನಿನ್ನ ಜೊತೆ ಸುಮ್ಮನೆ ಹೊರಗಡೆ ಸುತ್ತಾಡೋಕೆ ಬರೋದಾ? ಚಾನ್ಸೇ ಇಲ್ಲ.
ಸರಿ ರೀ, ಹಾಗಾದ್ರೆ ನಾನೊಂದು ಸ್ವಲ್ಪ ದಿನದ ಮಟ್ಟಿಗೆ ನನ್ನ ತವ್ರ ಮನೆಗಾದ್ರೂ ಹೋಗ್ತೀನಿ. ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದನ್ನು ಕೇಳಿದ ಮೇಲಾದ್ರೂ ಹೋಗ್ಬೇಡ, ಇಲ್ಲೇ ಇರು ಅಂತ ಹೇಳ್ತಾರೇನೋ ನೋಡೋಣ.
ಸರಿ, ಹಾಗಾದ್ರೆ ಆರಾಮಾಗಿ ನಿನ್ನ ತವ್ರ ಮನೆಗೆ ಹೋಗಿ ಒಂದು ಹತ್ತು ಹದಿನೈದು ದಿನ ಇದ್ ಬಾ. ಬರೀ ಹತ್ತು ಹದಿನೈದು ದಿನ ಏನು, ಇನ್ನೂ ನಿನಗೆ ಅಲ್ಲೇ ಇರಬೇಕು ಅಂತ ಮನ್ಸಾದರೆ ಒಂದು ತಿಂಗಳು ಬೇಕಾದರೂ ಇದ್ ಬಾ. ಹೇಗಿದ್ರು ನಾನು ನನ್ನ ಬಿಸ್ನೆಸ್ ಟ್ರಿಪ್ ಅಂತ ಬೇರೆ ಕಂಟ್ರಿಗೆ ಹೋಗ್ತಾ ಇದ್ದೀನಿ.
ಹೌದಾ? ಹಾಗಾದ್ರೆ ನಾನು ನಿಮ್ಮ ಜೊತೆ ಬರ್ಲಾ?
ಏನು, ನೀನು ನನ್ನ ಜೊತೆ ಬರ್ತೀಯಾ? ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗೋಕ್ಕೆ ನಾನೇ ಅಲ್ಲಿಗೆ ಸುತ್ತಾಡೋಕ್ಕೆ ಮಜಾ ಮಾಡೋಕ್ಕೆ ಹೋಗ್ತಾ ಇಲ್ಲ. ನನಗಲ್ಲಿ ಬೇಕಾದಷ್ಟು ಕೆಲ್ಸಗಳಿರುತ್ತೆ, ಮೀಟಿಂಗ್ಸ್ ಇರುತ್ತೆ. ಹೀಗಿರ್ಬೇಕಿದ್ರೆ ನಿನ್ನನ್ನು ಕರ್ಕೊಂಡು ಹೋಗಿ ನಾನೇನು ಮಾಡಲಿ ಅಲ್ಲಿ?
ಅಂಕಿತಾಗೆ ಗಂಡ ತಾನು ತವ್ರ ಮನೆಗೆ ಹೋಗ್ತೀನಿ ಅಂದಾಗ ಒಂದ್ ಮಾತು ಬೇಡ ಅನ್ಲಿಲ್ಲ, ಈ ಕಡೆ ತನ್ನ ಜೊತೆ ಕರ್ಕೊಂಡು ಹೋಗೋಕ್ಕೂ ಒಪ್ಲಿಲ್ಲ ಅಂತ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಅವಳು ಸೀದಾ ತವ್ರ ಮನೆಗೆ ಬಂದೇ ಬಿಡ್ತಾಳೆ. ಅಮ್ಮ, ನೀವು ನನ್ನ ಮದ್ವೆ ಮಾಡ್ಬೇಕಿದ್ರೆ ಬರೀ ಹುಡುಗನ್ ಮನೆಯಲ್ಲಿರೋ ಹಣ ಆಸ್ತಿನಷ್ಟೇ ನೋಡಿದ್ರಿ, ಬೇರೆ ಏನೂ ನೋಡ್ಲಿಲ್ಲ. ಯಾಕೆ ಮಗಳು ಹೀಗಂತಿದ್ಯಾ? ಅಂಥದ್ದು ಏನಾಯ್ತು ಇವಾಗ? ಅಮ್ಮ, ಮದ್ವೆ ಆದಾಗಿಂದ ಅರವಿಂದ್ ಅವರು ನನ್ನ ಜೊತೆ ಒಂದು ಹತ್ತು ನಿಮಿಷ ಕುತ್ಕೊಂಡು ಪ್ರೀತಿಯಿಂದ ಮಾತಾಡಿಲ್ಲ. ಇಡೀ ದಿನ ಬರೀ ಕೆಲ್ಸ ಕೆಲ್ಸ ಅಂತ ಕೆಲ್ಸದಲ್ಲೇ ಮುಳುಗ್ ಹೋಗಿರ್ತಾರೆ. ಗಂಡ ಆದವನು ಒಂದು ಪ್ರೀತಿಯಿಂದ ಮಾತಾಡಲ್ಲ, ನನ್ನ ಜೊತೆ ಒಂದ್ ಸ್ವಲ್ಪ ಸಮಯ ಕಳೆಯಲ್ಲ ಅಂದ್ಮೇಲೆ ಅಂತ ದೊಡ್ಡ ಮನೇಲಿ ಇದ್ಕೊಂಡು ಕಾಸ್ಟ್ಲಿ ಬಟ್ಟೆ ಹಾಕೊಂಡು ಒಡವೆ ಹಾಕೊಂಡು ಏನ್ ಪ್ರಯೋಜನ ನಮ್ಮ, ನೀನೇ ಹೇಳು. ಗಂಡ ಆದವನೇ ನನ್ನ ಕಡೆ ತಿರುಗಿ ನೋಡ್ದೆ ಇದ್ಮೇಲೆ ಆ ಆಸ್ತಿ ಅಂತಸ್ತು ತಗೊಂಡು ಏನ್ ಮಾಡ್ಲಿ? ಅಯ್ಯೋ ದೇವ್ರೆ, ಇದೆಲ್ಲ ನಮಗ್ ಮೊದ್ಲೇ ಏನ್ ಗೊತ್ತಿತ್ತಮ್ಮ?
ಏನೇ ಆದ್ರೂ ನಿನ್ಗೆ ಹಣಕ್ಕೆಲ್ಲ ಮಾತ್ರ ಯಾವ ಕೊರತೆನೂ ಇಲ್ಲ ತಾನೆ? ಇಲ್ಲಮ್ಮ, ಆ ಮನೇಲಿ ಹಣಕ್ಕೆಲ್ಲ ಯಾವ ಕೊರತೆನೂ ಇಲ್ಲ. ನೀನ್ ಎಷ್ಟೇ ಖರ್ಚು ಮಾಡಿದ್ರೂ ಮುಗಿದೇ ಇರೋಷ್ಟು ಹಣ ಇದೆ. ಏನೇ ಇದ್ರೂ ಗಂಡ ನಮ್ ಜೊತೆ ಇರೋದು, ನಮಗೋಸ್ಕರ ಸ್ವಲ್ಪ ಸಮಯ ಕೊಡೋದು ತುಂಬಾ ಮುಖ್ಯ ಅಲ್ವಾ ಅಮ್ಮ? ಹಗಲಿಡೀ ಆಫೀಸು ಮೀಟಿಂಗು ಅಂತ ಬ್ಯುಸಿ ಇರ್ತಾರೆ. ರಾತ್ರಿ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತೇ ಆಗಲ್ಲ. ಬಂದವರು ಹಾಲ್ನಲ್ಲೋ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಆಫೀಸ್ ಕೆಲಸನೇ ಮಾಡ್ತಾ ಇರ್ತಾರೆ. ಮಾಡ್ತಾ ಮಾಡ್ತಾ ಅಲ್ಲೇ ನಿದ್ದೆ ಮಾಡಿರ್ತಾರೆ. ನಾನು ಈಗ ಬರ್ತಾರೆ ಆಗ ಬರ್ತಾರೆ, ನನ್ನ ಜೊತೆ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ತಾರೆ ಅಂತ ಕಾಯ್ತಾನೆ ಇರ್ತೀನಿ. ಆದ್ರೆ ಅವ್ರು ಮಾತ್ರ ಬರೋದಿಲ್ಲ. ನನಗೊಂದು ನಿಮಿಷನೂ ಸಮಯ ಕೊಡಲ್ಲ. ಅಂಕಿತಾ, ಈಗಲೇ ಇಷ್ಟು ಬೇಜಾರು ಮಾಡ್ಕೊಂಡ್ರೆ ಹೇಗಮ್ಮ? ನಿನ್ ಮದುವೆ ಆಗಿನೂ ಎಷ್ಟು ಸಮಯ ಆಗಿದೆ ಹೇಳು? ಅಳಿಯಂದ್ರಿಗೂ ಸ್ವಲ್ಪ ಸಮಯ ಕೊಡು, ಹೋಗ್ತಾ ಹೋಗ್ತಾ ತಾನಾಗೆ ಎಲ್ಲ ಸರಿ ಹೋಗುತ್ತೆ. ಏನ್ ಸಮಯ ಕೊಡೋದಮ್ಮ? ಅವ್ರ ಹತ್ರ ಟೈಮ್ ಅನ್ನೋದೇ ಇಲ್ಲ ಅಂದ್ಮೇಲೆ ಇನ್ನೇನ್ ಸಮಯ ಕೊಡ್ತೀಯಾ? ಒಂದ್ ಕೆಲಸ ಮಾಡೋಣ, ನಾನು ಅಳಿಯಂದ್ರನ್ನ ಮನೆಗೆ ಊಟಕ್ಕೆ ಕರಿತೀನಿ. ಊಟಕ್ಕೆ ಕರೆದು ಸಮಯ ನೋಡ್ಕೊಂಡು ನಾನು ಆದಷ್ಟು ಅವ್ರ ಹತ್ರ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅತ್ತೆ ಮಾತನ್ನ ಅವರು ತೆಗ್ದು ಹಾಕಲ್ಲ ಅಂತ ನನ್ಗನ್ಸುತ್ತೆ. ಇರು, ಈಗಲೇ ಅಳಿಯಂದ್ರಿಗೆ ಫೋನ್ ಮಾಡ್ತೀನಿ. ಅಂಕಿತಾ ತಾಯಿ ಅರವಿಂದ್ಗೆ ಫೋನ್ ಮಾಡಿದ್ರೆ ಅವನು ಅವಳ ಕಾಲ್ನ ರಿಸೀವೇ ಮಾಡಲ್ಲ. ಅಳಿಯಂದ್ರು ಫೋನ್ ಎತ್ತಲಿಲ್ಲ. ನಾನು ನಿನಗೆ ಹೇಳಲಿಲ್ವೇನಮ್ಮ, ಅವ್ರು ಫೋನ್ ಮಾಡಿದ್ರೆ ಫೋನು ಎತ್ತಲ್ಲ. ಫೋನೇ ಎತ್ತಲ್ಲ ಅಂದಮೇಲೆ ಅವರು ನಿನ್ನ ಮಾತು ಕೇಳ್ಕೊಂಡು ಇಲ್ಲಿವರೆಗೂ ಊಟಕ್ಕೆ ಬರೋದು ಬಹಳ ದೂರದ ಮಾತಾಯ್ತು. ಏನಮ್ಮ, ಈ ಒಂದು ಅರ್ಥ ಆಗ್ತಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅಂಕಿತಾ ವಾಪಸ್ ಗಂಡನ ಮನೆಗೆ ಹೋಗ್ತಾಳೆ. ಅವತ್ತಿನ ದಿನ ಅರವಿಂದ್ ಮನೇಲೇ ಇರ್ತಾನೆ. ಅಂಕಿತನ್ನ ನೋಡಿದ್ರು ಅವನಿಗೆ ಖುಷಿ ಆಗಲ್ಲ, ಏನೂ ಎಕ್ಸ್ಪ್ರೆಷನ್ನೇ ಇರಲ್ಲ. ಅವನ ಪಾಡಿಗೆ ಅವನು ತನ್ನ ಕ್ಲೈಂಟ್ಸ್ ಜೊತೆ ಮಾತಾಡ್ತಾನೆ ಇರ್ತಾನೆ. ಅದು ಅಮ್ಮ ನಿಮಗೆ ಫೋನ್ ಮಾಡಿದ್ರು, ನೀವು ನೋಡ್ಲಿಲ್ವಾ?
ಹ್ಮ್ ಹ್ಮ್ ನೋಡಲಿಲ್ಲ.
ಒಂದ್ ಸ್ವಲ್ಪ ನಿಮ್ ಫೋನ್ ಕೊಡ್ತೀರಾ? ನಮ್ಮ ಅಮ್ಮನ ನಂಬರ್ ಇದೆಯಾ ಇಲ್ವಾ ನೋಡ್ತೀನಿ.
ನೋಡ್ಕೊ, ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ.
ಅಂಕಿತಾ ಅರವಿಂದ್ ಮೊಬೈಲ್ನ ನೋಡಿದಾಗ ಅದರಲ್ಲಿ ಅಂಕಿತಾ ತಾಯಿ ನಂಬರ್ ಸೇವೇ ಆಗಿರಲ್ಲ. ನೀವು ನಮ್ಮಮ್ಮನ ನಂಬರ್ ಸೇವ್ ಮಾಡ್ಕೊಂಡಿಲ್ವಾ?
ಹ್ಞೂ ಹ್ಞೂ ಇಟ್ಕೊಂಡು ನಾನೇನು ಮಾಡಲಿ? ನನಗೆ ನನ್ನ ಕೆಲಸ, ನನ್ನ ಆಫೀಸಿಗೆ ಸಂಬಂಧಪಟ್ಟವ್ರ ನಂಬರ್ ಸೇವ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ. ಇನ್ನು ನಿಮ್ಮ ಅಮ್ಮಂದು ನಿಮ್ಮ ಅಜ್ಜ ಅಜ್ಜಿದೆಲ್ಲ ನಂಬರ್ ಎಲ್ಲೇ ಸೇವ್ ಮಾಡ್ಕೊಳಕ್ಕೆ ಹೋಗಲಿ?
ಅಂಕಿತಾ ತುಂಬಾ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಆದ್ರೆ ಅರವಿಂದ್ ಇದ್ಯಾವುದು ತನಗೆ ಸಂಬಂಧನೇ ಇಲ್ಲ ಅನ್ನೋ ತರ ಇರ್ತಾನೆ. ಇಂಥ ಮನಸ್ಥಿತಿ ಇರೋ ಈ ಮನುಷ್ಯನಿಗೆ ಮದ್ವೆನಾದ್ರೂ ಯಾಕೆ ಬೇಕಿತ್ತು? ಮದ್ವೆ ಮಾಡ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಇಡೀ ದಿನ ದುಡ್ಡು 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 ಅಂತ ದುಡ್ಡಿನ ಹಿಂದೆ ಓಡ್ತಿರ್ತಾರೆ. ಹಾಗಿದ್ಮೇಲೆ ಆ ದುಡ್ಡಿನ ಜೊತೆನೆ ಮದ್ವೆ ಆಗ್ಬೇಕಿತ್ತು, ಅದನ್ ಬಿಟ್ಟು ನನ್ನನ್ನು ಯಾಕೆ ಮದ್ವೆ ಆಗ್ಬೇಕಿತ್ತು? ಅಂಕಿತಾ ಈ ತರ ಜೋರ್ ಜೋರಾಗಿ ಮಾತಾಡ್ತಾ ಇರೋದನ್ನ ಅರವಿಂದ್ ಕೇಳಿಸ್ಕೊಂಡು ಅವನು ಅಲ್ಲಿಗೆ ಬರ್ತಾನೆ.
ಏನೇ ಏನೇ ಗೊಣ ಗೊಣ ಅಂತ ಇದೆಯಾ? ನಾನು ಎಲ್ಲ ಕೇಳಿಸ್ಕೊಂಡೆ. ಇಷ್ಟೆಲ್ಲ ಹಣ ಆಸ್ತಿ ಎಲ್ಲ ಇದೆ, ಆದರೂ ನಿನಗೆ ಖುಷಿ ಇಲ್ವಾ?
ದುಡ್ಡು ಆಸ್ತಿ ಬಿಟ್ಟು ಬೇರೆ ವಿಷಯದ ಬಗ್ಗೆನೂ ಮಾತಾಡಕ್ ಬರುತ್ತಾ ನಿಮ್ಗೆ? ಅದನ್ ಬಿಟ್ಟು ಬೇರೆ ವಿಷಯಗಳು ಇದೆ ಅನ್ನೋದು ಗೊತ್ತಾ ನಿಮ್ಗೆ?
ಅಂದರೆ ಏನ ನಿನ್ನ ಮಾತಿನ ಅರ್ಥ? ಕೆಲಸ ಗಿಲ್ಸ ಎಲ್ಲ ಬಿಟ್ಕೊಂಡು ಮನೇಲೆ ಕೂತ್ಕೋಬೇಕು ಅಂತನಾ? ನಾನು ಈ ಬಿಸ್ನೆಸ್ನ ಬೆಳೆಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಅದೆಲ್ಲ ಒಂದೇ ಸಲ ನೀರಲ್ಲಿ ಹುಣಸೆ ಹಣ್ಣು ತೊಳ್ದ ಹಾಗೆ ಮಾಡ್ಬೇಕಾ ನಾನು? ನೋಡು, ನನಗೆಲ್ಲದ್ರಿಗಿಂತ ನನ್ನ ಬಿಸ್ನೆಸ್ಸು, ಹಣ ಸಂಪಾದನೆ ಮಾಡೋದು ಅದೇ ಮುಖ್ಯ.
ಇಬ್ರು ಮಧ್ಯೆ ಹೀಗೆ ವಾದ ವಿವಾದ ನಡೀತಾ ಇರತ್ತೆ. ಅಷ್ಟೊತ್ತಿಗೆ ಅರವಿಂದ್ಗೆ ಯಾವುದೋ ಕಾಲ್ ಬರುತ್ತೆ. ಅವನು ಮಾತಾಡ್ತಾ ಅಲ್ಲಿಂದ ಹೋಗ್ತಾನೆ. ಅಂಕಿತಾ ಬೇಜಾರ್ ಮಾಡ್ಕೊಂಡು ಮತ್ತೆ ತವ್ರ ಮನೆಗೆ ಹೋಗ್ತಾಳೆ. ಅಂಕಿತಾ, ಹಿಂಗ್ ಹೋದಳು ಹಾಗೆ ಮತ್ತೆ ವಾಪಸ್ ಬಂದಿದ್ಯಾ? ಈ ತರ ನೀನು ಪದೇ ಪದೇ ತವ್ರ ಮನೆಗೆ ಬರ್ತಾ ಇದ್ರೆ ನಿನ್ ಗಂಡನ ಮನೆಯವ್ರು ಏನ್ ಅನ್ಕೊಳ್ಳಲ್ಲ? ಅಷ್ಟೇ ಅಲ್ಲ, ನೀನಾದ್ರೂ ಅವರನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅಮ್ಮ, ಯಾವ ವ್ಯಕ್ತಿ ಜೊತೆ ನನಗೆ ಮದ್ವೆ ಮಾಡಿದಿರೋ ಆ ವ್ಯಕ್ತಿನೇ ಆ ಮನೇಲಿ ಇರಲ್ಲ ಅಂದ್ಮೇಲೆ ನಾನು ಅಲ್ಲಿದ್ದು ಏನ್ ಮಾಡ್ಲಿ? ಮನೇಲಿ ಇದ್ರೂ ಯಾವಾಗ್ಲೂ ಫೋನ್ನಲ್ಲೇ ಬ್ಯುಸಿಯಾಗಿರ್ತಾನೆ, ತನ್ನ ಕೆಲ್ಸದಲ್ಲೇ ಮುಳುಗಿರ್ತಾನೆ. ಹೀಗಿರ್ಬೇಕಿದ್ರೆ ನಾನು ಅಲ್ಲಿದ್ದು ಏನ್ ತಾನೇ ಮಾಡ್ಲಿ, ನೀನೇ ಹೇಳು. ನಿನಗೆ ಬೇಜಾರಾದ್ರೆ ಅಲ್ಲೇ ಇದ್ಕೊಂಡು ನಮ್ಮ ಹತ್ರ ಫೋನ್ನಲ್ಲಿ ಮಾತಾಡಮ್ಮ ಸಾಕು. ಪದೇ ಪದೇ ಈ ಥರ ಬಂದ್ರೆ ಅವ್ರು ಏನ್ ಅನ್ಕೊಳ್ಳಲ್ಲ? ಅಮ್ಮ, ನಿನಗೆ ನನ್ನ ಪರಿಸ್ಥಿತಿ ನನ್ನ ಮನಸ್ಥಿತಿ ಅರ್ಥನೇ ಆಗ್ತಾ ಇಲ್ಲ. ಅಮ್ಮ, ನಿನಗೆ ಗೊತ್ತಾ, ಅವ್ರ ಹತ್ರ ನಿಮ್ಗಳ ನಂಬರ್ ಕೂಡ ಇಲ್ಲ. ಅಲ್ಲೇ ಅರ್ಥ ಮಾಡ್ಕೊ ಅವ್ರು ನಮಗೆಲ್ಲ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ. ಬೇರೆ ಹೆಣ್ಮಕ್ಳೆಲ್ಲ ಗಂಡನ ಜೊತೆ ಖುಷಿಯಾಗಿರೋದು, ಖುಷಿ ಖುಷಿಯಾಗಿ ಹೊರಗಡೆ ಓಡಾಡೋದು, ಇದನ್ನೆಲ್ಲ ನೋಡಿದಾಗ ನನಗೆ ಎಷ್ಟು ಬೇಸರ ಆಗುತ್ತೆ ಗೊತ್ತಾ? ಆ ನೋವು ಸಂಕಟ ನನಗೆ ಮಾತ್ರ ಗೊತ್ತು, ಯಾರಿಗೂ ಅರ್ಥ ಆಗಲ್ಲ. ಅಮ್ಮ ಮಗಳು ಮಾತಾಡ್ತಾ ಇರ್ಬೇಕಿದ್ರೆ ಅಂಕಿತಾಗೆ ಅರವಿಂದ್ ಕಾಲ್ ಬರುತ್ತೆ. ಅಂಕಿತಾ ಗಂಡ ತನಗೆ ಬೇಜಾರಾಗಿರೋದ್ರಿಂದ ಸಮಾಧಾನ ಮಾಡ್ತಾನೆ, ಮನೆಗೆ ಕರೀತಾನೆ, ಎಲ್ಲಾದ್ರೂ ಹೊರಗಡೆ ಸುತ್ತಾಡಕ್ ಹೋಗೋಣ ಅಂತ ಹೇಳ್ತಾನೆ ಅಂತ ಖುಷಿಯಾಗಿ ಫೋನ್ ರಿಸೀವ್ ಮಾಡ್ತಾಳೆ. ಆದ್ರೆ ಅರವಿಂದ್ ತುಂಬಾ ಕೋಪದಲ್ಲಿರ್ತಾನೆ.
ಯಾವಾಗ ಬರ್ತೀಯ ನೀನು ಇಲ್ಲಿಗೆ? ಮನೇಲಿ ನೋಡಿದ್ರೆ ಇವತ್ತೇ ಮನೆ ಕೆಲಸದವ್ರು ಎಲ್ಲರೂ ರಜೆ ತಗೊಂಡಿದ್ದಾರೆ. ನನಗೆ ನೋಡಿದ್ರೆ ಅರ್ಜೆಂಟ್ ಮೀಟಿಂಗ್ ಅಂತ ಹೊರಗಡೆ ಹೋಗಬೇಕು. ನನಗೆ ಬೇಕಾಗಿರೋ ವಸ್ತುಗಳು ಯಾವುದೂ ಸರಿಯಾಗಿ ಸಿಗ್ತಾ ಇಲ್ಲ ಇಲ್ಲಿ.
ಏನು, ನೀವು ಮತ್ತೆ ಹೊರಗಡೆ ಹೋಗ್ತಾ ಇದ್ದೀರಾ?
ಮತ್ತಿನ್ನೇನು, ಮನೇಲಿ ಕೂತ್ಕೊಂಡು ಮೊಟ್ಟೆ ಇಡ್ಲಾ? ಇದ್ದಕ್ಕಿದ್ದ ಹಾಗೆ ಎತ್ಕೊಂಡು ಎಲ್ಲೆಲ್ಲ ಹೋಗೋಕ್ಕೆ ನಿನ್ ಥರ ಖಾಲಿ ಕೂತಿಲ್ಲ ನಾನು. ನನಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲ್ಸಗಳಿದ್ದಾವೆ.
ಅಂಕಿತಾಗೂ ಕೋಪ ತಡ್ಕೊಳ್ಳೋಕೆ ಆಗಲ್ಲ. ಅವಳು ಜೋರ್ ಜೋರಾಗಿ ಕೂಗಾಡ್ಬಿಡ್ತಾಳೆ. ನಾನು ಅಲ್ಲಿ ಬಂದು ಏನ್ ಮಾಡ್ಲಿ? ನನ್ಗೋಸ್ಕರ ನಿಮ್ ಹತ್ರ ಒಂದು ಐದು ನಿಮಿಷನೂ ಟೈಮ್ ಇಲ್ಲ ಅಂದ್ಮೇಲೆ ನಾನಲ್ಲಿ ಬಂದು ಏನ್ ಮಾಡ್ಲಿ?
ನೀನ್ ಮನೇಲಿ ಕೂತ್ಕೊಂಡು ಖರ್ಚು ಮಾಡ್ತೀಯಲ್ಲ ಹಣ, ಅದನ್ನ ಸಂಪಾದನೆ ಮಾಡೋಕ್ಕೆ ಕಷ್ಟ ಪಡ್ಬೇಕು ನಾನು, ಕೆಲಸ ಮಾಡಬೇಕು, ದುಡ್ಡಿನ ಹಿಂದೆ ಓಡಬೇಕು. ಇಷ್ಟೆಲ್ಲ ಹಣ ಆಸ್ತಿ ಏನು ಸುಮ್ಮನೆ ಬಂದ್ಬಿಟ್ಟಿದೆ ಅಂತ ಮಾಡಿದ್ಯಾ? ನಿನಗೆ ಮನ್ಸಿದ್ರೆ ಬಾ, ಇಲ್ಲ ಅಂದ್ರೆ ಅಲ್ಲೇ ಬಿದ್ದಿರು, ಇಲ್ಲ ಇನ್ನೆಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಹಾಳಾಗಿ ಹೋಗು.
ಹೀಗೆ ಹೇಳಿ ಅರವಿಂದ್ ಕಾಲ್ ಕಟ್ ಮಾಡ್ಬಿಡ್ತಾನೆ. ನೋಡ್ದಿ ಅಮ್ಮ, ನೋಡ್ದಿಯ ಇವ್ರು ಯಾವ ಥರ ಇದ್ದಾರೆ ಅಂತ? ಮದುವೆ ಮಾಡುವಾಗ ನೀವು ಬರೀ ಹಣ ಆಸ್ತಿನಷ್ಟೇ ನೋಡಿದ್ರಿ, ಹುಡುಗ ಹೇಗಿದ್ದಾನೆ, ಮನೆಯವ್ರು ಹೇಗಿದ್ದಾರೆ ಯಾವುದು ನೋಡ್ಲಿಲ್ಲ. ನೋಡೀಗ ನನ್ನ ಜೀವನನೇ ಹಾಳಾಗೋಯ್ತು. ಇಂಥವನ್ ಜೊತೆ ನಾನು ಹೇಗ್ ಬದುಕ್ಬೇಕು? ಈ ಹುಡುಗನ್ ಗುಣ ಈ ಥರ ಇದೆ ಅಂತ ನಮಗ್ ಮೊದಲೇ ಏನಮ್ಮ ಗೊತ್ತಿತ್ತು? ನಾವೇನೋ ಒಳ್ಳೆ ಉದ್ದೇಶ ಇಟ್ಕೊಂಡೆ ನಿನ್ನನ್ನು ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡಿದ್ವಿ. ನಾವು ಪಟ್ಟಿರೋ ಕಷ್ಟ ನನ್ನ ಮಗಳಿಗೆ ಬರಬಾರ್ದು, ಅವಳು ಆರಾಮಾಗಿರ್ಬೇಕು ಅಂತ ಹೇಳಿ ನಿನ್ನನ್ನು ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡಿದ್ದು. ಪೈಸಾ ಪೈಸಾಗೂ ನಾವು ಪಟ್ಟಿರೋ ಕಷ್ಟ ನಿನಗೆ ಬರಬಾರ್ದು, ನೀನ್ ರಾಣಿ ಥರ ಇರಬೇಕು ಅಂತ ಯೋಚನೆ ಮಾಡಿದ್ವಿ. ಆದ್ರೆ ಈಗ ನಮಗೆ ಅರ್ಥ ಆಗ್ತಿದೆ, ಹೆಣ್ಮಕ್ಳು ಮದುವೆ ಮಾಡುವಾಗ ಬರೀ ಹಣ ಆಸ್ತಿ ಮಾತ್ರ ಮುಖ್ಯ ಆಗಲ್ಲ, ಹುಡ್ಗನ್ ಗುಣ, ಸ್ವಭಾವ, ಅವ್ರ ಮನೆಯವ್ರ ಸ್ವಭಾವ ಎಲ್ಲದೂ ಮುಖ್ಯ ಆಗುತ್ತೆ. ಮದ್ವೆ ಆಗಿ ಹೋಗಿದೆ, ಏನ್ ತಾನೇ ಮಾಡೋಕ್ಕಾಗುತ್ತೆ? ನಾನು ಇಲ್ಲೇ ಅಂತೂ ಕೂತ್ಕೊಳಕ್ಕಾಗಲ್ಲ. ಸರಿ, ನಾನು ಹೋಗ್ತೇನೆ. ಅನಿವಾರ್ಯವಾಗಿ ಅಂಕಿತಾ ಇಂಥ ಸ್ವಭಾವ ಇರೋ ಗಂಡನ ಜೊತೆನೆ ಒತ್ತಾಡ್ಕೊಂಡು ಕೊನೆಯವರೆಗೂ ಜೀವನ ಮಾಡೋ ಥರ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.